ಗೈಸ್, ನಾವಿವತ್ತು ನೋಡೋದಕ್ಕೆ ಬಂದಿರ್ತಾ ಇರುವ ಮೂವಿಯ ಹೆಸರು Kingdom 2 Far and Away. Actual ಆಗಿ ಹೇಳ್ಬೇಕು ಅಂದ್ರೆ Kingdom ಮೂವಿಯ ಪಾರ್ಟ್ 2 ಆಗಿರ್ತಾ ಇದೆ. ಒಂದ್ ವೇಳೆ ನೀವು ಪಾರ್ಟ್ 1 ಅನ್ನ ನೋಡಿಲ್ಲ ಅಂದ್ರೆ ಯಾವುದೇ ರೀತಿ ಪ್ರಾಬ್ಲಮೂ ಇಲ್ಲ. ಪಾರ್ಟ್ 1 ಮೂವಿಯಲ್ಲಿ ಏನಾಗಿತ್ತು ಅನ್ನೋದನ್ನ ಸಿಂಪಲ್ ಆಗಿ ಒಂದೇ ಲೈನ್ ಅಲ್ಲಿ ಹೇಳಿಬಿಡ್ತೀನಿ. ನಮ್ಮ ಮೇನ್ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಶಿನ್ನು ಅವನ ಫ್ರೆಂಡ್ ಅನ್ನ ಕಳ್ಕೊಂಡು ಸೇಡನ್ನ ತೀರಿಸ್ಕೊಳ್ಳೋದಿಕ್ಕಾಗಿ ಬರ್ತಾನೆ. ಬಟ್ ಆದ್ರೆ ಐಶಾ ಅನ್ನುವ ಒಬ್ಬ ರಾಜ ತನ್ನ ರಾಜ್ಯವನ್ನ ಕಳ್ಕೊಂಡು ಕಂಗಾಲಾಗಿರ್ಬೇಕಾದ್ರೆ ನಮ್ಮ ಶಿನ್ನು ಕೂಡ ಅವರ ಜೊತೆಯಾಗಿನೇ ಹೋರಾಡಿ ಆ ಐಶಾ ರಾಜನಿಗೆ ತನ್ನ ತಮ್ಮನಿಂದ ರಾಜ್ಯವನ್ನ ಬಿಡಿಸಿಕೊಡ್ತಾನೆ. ಹಾಗೇನೆ ವಾಂಗ್ ಅನ್ನುವ ಒಬ್ಬ ವ್ಯಕ್ತಿ ಸಂಪೂರ್ಣ ಜಗತ್ತಿನಲ್ಲೇ ಶಕ್ತಿಶಾಲಿಯಾದ ಯೋಧ ಆಗಿರ್ತಾ ಇದ್ದಾನೆ ಅಲ್ವಾ, ಅದೇ ರೀತಿಯಾಗಿನೇ ದೊಡ್ಡ ಯೋಧ ಆಗ್ಬೇಕು ಅನ್ನೋದಾಗಿ ನಮ್ಮ ಶಿನ್ ಕೂಡ ಕನಸನ್ನ ಕಟ್ಟಿರ್ತಾ ಇದ್ದಾನೆ. ಸೊ ಇಷ್ಟೇನೆ ನಡೆದಿರ್ತಾ ಇದೆ ಪಾರ್ಟ್ 1 ನ ಸ್ಟೋರಿಯಲ್ಲಿ. ಒಂದ್ ವೇಳೆ ಆ ವಿಡಿಯೋವನ್ನ ನೋಡೋದಕ್ಕೆ ಇಂಟ್ರೆಸ್ಟ್ ಇರ್ತಾ ಇದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದ್ರ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಏನುವೇ ತೊಂದ್ರೆ ಇಲ್ಲ, ಸ್ಟೋರಿ ಗೊತ್ತಾಗಿದೆ, ಪಾರ್ಟ್ 1 ನೋಡ್ತೀನಿ ಅನ್ನೋ ಹಾಗಿದ್ರೆ ಇವಾಗ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಂಟಿನ್ಯೂ ಅನ್ನ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದ್ಭುತವಾದ ಮೂವಿಗಳನ್ನ movie mayaloka ನಿಮಗಾಗಿ ತರ್ತಾನೆ ಇರುತ್ತೆ. ಸರಿ, ಓಕೆ, ಟೈಮ್ ಅನ್ನ ಹಾಳ್ ಮಾಡ್ದೆ ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಸ್ಟೋರಿ ಶುರುವಾಗೋದೇ ನಮ್ಮ ರಾಜನಾಗಿರ್ತಾ ಇರುವ ಐಶಾನಿಂದ. ಅಂಡ್ ಅವನು ತನ್ನ ಅರಮನೆಯೊಳಗಡೆ ರೆಸ್ಟ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಒಂದಷ್ಟು ವಾರಿಯರ್ಸ್ ಗಳು ಅಲ್ಲಿಗೆ ಬಂದು ಇವನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಬಿಡ್ತಾರೆ. ಸರಿ ಓಕೆ ಅನ್ನೋದಾಗಿ ನಮ್ಮ ಐಶಾ ರಾಜ ಕೂಡ ಒಂದು ವೆಪನ್ ಅನ್ನ ತಗೊಂಡು ಆ ವಾರಿಯರ್ಗಳ ವಿರುದ್ಧವಾಗಿ ಫೈಟ್ ಅನ್ನ ಮಾಡ್ತಾನೆ. ಅಂಡ್ ಇದೇ ರೀತಿಯಾಗಿ ಶಬ್ದ ಹೊರಗಡೆಗೆ ಕೇಳಿಸ್ಬೇಕಾದ್ರೆ ನಮ್ಮ ರಾಜನ ಕಡೆಯ ಗಾರ್ಡ್ಸ್ ಗಳು ಒಳಗಡೆಗೆನೆ ಎಂಟ್ರಿಯನ್ನ ಕೊಡ್ತಾರೆ. ಅಂಡ್ ಆ ಗಾರ್ಡ್ಸ್ ಗಳ ಜೊತೆ ನಮ್ಮ ಮೇನ್ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಶಿನ್ ಕೂಡ ಎಂಟ್ರಿಯನ್ನ ಕೊಡ್ತಾನೆ. ನಂತರ ಎಲ್ಲರವೇ ಸೇರ್ಕೊಂಡು ಅಲ್ಲಿ ಬಂದಿರ್ತಾ ಇರುವ ವಾರಿಯರ್ಸ್ ಗಳಿಗೆ ಭೂತವನ್ನ ಬಿಡಿಸಿ ಹಾಕ್ತಾರೆ. ಬಟ್ ಆದ್ರೆ ಆ ವಾರಿಯರ್ಸ್ ಗಳು ತುಂಬಾನೇ ಪವರ್ಫುಲ್ ಅನ್ಸುತ್ತೆ. ನಮ್ಮ ಎಲ್ಲ ಗಾರ್ಡ್ಸ್ ಗಳನ್ನ ಹೊಡೆದು ಸೋಲಿಸಿ ಹಾಕ್ಬಿಟ್ಟಿದ್ದಾರೆ. ನಮ್ಮ ರಾಜ ಕೂಡ ಟಯರ್ಡ್ ಆಗಿ ಒಂದು ಜಾಗದಲ್ಲಿ ಬಿತ್ಕೋಬಿಟ್ಟಿರ್ತಾ ಇದ್ದಾನೆ. ಬಟ್ ಆದ್ರೆ ನಮ್ಮ ಶಿನ್ ಮಾತ್ರ ಕತ್ತಿಯನ್ನ ಹಿಡ್ಕೊಂಡು ಇನ್ನವೇ ಸೂಪರ್ ಆಗಿನೇ ಫೈಟ್ ಅನ್ನ ಮಾಡ್ತಾ ಇದ್ದಾನೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಶಿನ್ಗೂ ಕೂಡ ತುಂಬಾನೇ ಕಷ್ಟವಾಗ್ತಾ ಇದೆ ಆ ವಾರಿಯರ್ಸ್ ಗಳ ಜೊತೆ ಫೈಟ್ ಮಾಡೋದು. ಸೊ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಪುಟ್ಟ ಹುಡುಗಿಯಾಗಿರ್ತಾ ಇರುವ ಸಾಶಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ವಿಷಕಾರಿ ಬಾಣಗಳನ್ನ ಕೊಟ್ಟು ಆ ಗಾರ್ಡ್ಸ್ ಗಳನ್ನ ಮಲಗಿಸ್ತಾಳೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಶಿನ್ ಕೂಡ ಆ ವಾರಿಯರ್ಸ್ ಗಳಿಗೆ ಬಡಿದು ಎಲ್ಲರಿಗೂ ಭೂತವನ್ನ ಬಿಡಿಸಿ ಹಾಕ್ತಾನೆ. ಅಂಡ್ ಒಬ್ಬ ವಾರಿಯರು ಸಾಯುವ ಕೊನೆಯ ಕ್ಷಣದಲ್ಲಿ ನಮ್ಮ ಟೀಮ್ ನವರು ಬಂದೇ ಬರ್ತಾರೆ, ನಿಮ್ಮ ಸಾಮ್ರಾಜ್ಯವನ್ನ ನಾಶ ಮಾಡ್ತಾರೆ ಅನ್ನೋದಾಗಿ ಹೇಳಿನೇ ತೀರಿ ಹೋಗಿಬಿಡ್ತಾನೆ. ಅಂಡ್ ಇದೇ ರೀತಿಯಾಗಿ ಇರ್ಬೇಕಾದ್ರೆ ಒಬ್ಬ ಗಾರ್ಡ್ ಅಲ್ಲಿಗೆ ಬಂದು ನಮ್ಮ ಸಾಮ್ರಾಜ್ಯದ ಮೇಲೆ ದಾಳಿಯನ್ನ ಮಾಡೋದಿಕ್ಕಾಗಿ ಒಂದು ಸೈನ್ಯ ಬರ್ತಾ ಇದೆ, ನಾವು ಆದಷ್ಟು ಬೇಗ ರೆಡಿ ಆಗ್ಬೇಕು ಅನ್ನೋದಾಗಿ ಒಂದು ಮೆಸೇಜ್ ಅನ್ನ ಕೊಡ್ತಾನೆ. ಅಂಡ್ ಇದನ್ನ ಕೇಳುವ ನಮ್ಮ ಶಿನ್ ಕೂಡ ಐಶಾ ರಾಜನಿಗೆ ಹಾಗಿದ್ರೆ ನಾವು ಯುದ್ಧವನ್ನೇ ಮಾಡೋಣ ಅನ್ನೋದಾಗಿ ಸೂಪರ್ ಆಗಿನ ಒಂದು ಒಳ್ಳೆಯ ಸ್ಪೀಚ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ನಮ್ಮ ಶಿನ್ ಒಬ್ಬ ಸೂಪರ್ ಆದ ವಾರಿಯರ್ ಅಲ್ವಾ, ಆದ್ರೆ ಇವಾಗ ನಮ್ಮ ಶಿನ್ಗೆ ಜನರಲ್ ಆಗೋದಿಕ್ಕೆ ಅವಕಾಶವನ್ನ ಕೊಡ್ತೀರಾ, ಸೈನ್ಯದ ಒಂದು ಚಿಕ್ಕ ಭಾಗವನ್ನ ಮಾತ್ರ ನಮ್ಮ ಶಿನ್ಗೆನೆ ಕೊಟ್ಟು ಇವರ ಜೊತೆಯಾಗಿ ನೀನುವೇ ನಾರ್ಮಲ್ ಆದ ಯುದ್ಧವನ್ನ ಮಾಡ್ಬೇಕು ಅನ್ನೋದಾಗಿನೇ ಪರ್ಮಿಷನ್ ಅನ್ನ ಕೊಡ್ತಾರೆ. ಆದ್ರಿಂದ ನಮ್ಮ ಶಿನ್ ಕೂಡ ಸೈನ್ಯದ ಮುಂಭಾಗದಲ್ಲಿನೇ ನಿಂತು ಎದುರಾಳಿಗಳನ್ನ ಮೊದಲಿಗೆ ಎದುರಿಸಬೇಕಾಗಿರ್ತಾ ಇದೆ. ಅಂಡ್ ಇವಾಗ ನಮ್ಮ ಸಂಪೂರ್ಣವಾದ ಸೈನ್ಯವನ್ನ ಲೀಡ್ ಮಾಡಿ ಬರ್ತಾ ಇರೋದು ಯೋಕೋ ಅನ್ನುವ ಒಬ್ಬ ಸೈನಿಕ. ಅಂಡ್ ಈ ಯೋಕೋ ಬೇರೆ ಯಾರುವೇ ಅಲ್ಲ, ಅದೇ ಜಗತ್ತಿನಲ್ಲೇ ಶಕ್ತಿಶಾಲಿಯಾಗಿರುವ ವಾಂಗ್ ಅನ್ನುವ ಯೋಧ ಇದ್ದಾನೆ ಅಲ್ವಾ, ಅವನ ಶಿಷ್ಯನೇ ಈ ಯೋಕೋ. ನೆಕ್ಸ್ಟ್ ನಮ್ಮ ಶಿನ್ಗೆ ಸೈನ್ಯದ ಮುಂಭಾಗದಲ್ಲಿ ನಿಂತು ಯುದ್ಧವನ್ನ ಮಾಡೋದಿಕ್ಕಾಗಿ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಅಲ್ವಾ, ಅದೇ ರೀತಿಯಾಗಿನೇ ನಮ್ಮ ಶಿನ್ನು ಸೈನ್ಯಕ್ಕೆ ಬಂದು ಜಾಯಿನ್ ಆಗ್ತಾ ಇರ್ಬೇಕಾದ್ರೆ ಅವನ ಚಿಕ್ಕ ವಯಸ್ಸಿನ ಇಬ್ಬರು ಸ್ನೇಹಿತರು ಸಿಗ್ತಾರೆ. ಸೊ ಅವರನ್ನ ನೋಡಿ ತುಂಬಾನೇ ಖುಷಿಯಾಗಿ ಇವನು ಇಲ್ಲಿವರೆಗೂ ಏನೆಲ್ಲ ಮಾಡಿರ್ತಾ ಇದ್ದಾನೋ ಎಲ್ಲವನ್ನ ಹೇಳ್ಕೊತಾನೆ. ನಾನು ಈ ರಾಜನಿಗೆ ಅವನ ರಾಜ್ಯವನ್ನ ಪಡ್ಕೊಳ್ಳೋದಿಕ್ಕೆ ಹೆಲ್ಪ್ ಅನ್ನ ಮಾಡಿದ್ದೀನಿ, ಅದ್ರಿಂದ ನನ್ಗೂ ಕೂಡ ಸ್ಪೆಷಲ್ ಆದ ಪ್ಲೇಸ್ ಅನ್ನ ಕೊಟ್ಟಿದ್ದಾರೆ ಅನ್ನೋದಾಗಿನೇ ಹೇಳ್ತಾನೆ. ಬಟ್ ಆದ್ರೆ ಅವನ ಫ್ರೆಂಡ್ಸ್ ಗಳು ಅದನ್ನ ನಂಬೋದಿಕ್ಕೆ ರೆಡಿನೇ ಇದ್ದಿರ್ತಾ ಇಲ್ಲ. ಸರಿ ಬೋಕಿ ಅನ್ನೋದಾಗಿ ಎಲ್ಲರಿಗೂ ಯುದ್ಧಕ್ಕಾಗಿ ರೆಡಿಯಾಗಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಶಿನ್ನು ಹೈ ಕಮಾಂಡರ್ ನ ಜೊತೆ ಕುಳಿತುಕೊಂಡು ಮಾತಾಡ್ತಾ ಇರ್ತಾನೆ. ಅದನ್ನ ನೋಡುವ ಅವನ ಫ್ರೆಂಡು, ಅರೆ ಇವನ ಮಾತನ್ನ ನಾವು ನಂಬ್ಲೇ ಇಲ್ಲ, ನಿಜವಾಗ್ಲೂ ಇವನು ದೊಡ್ಡ ಕೆಲಸವನ್ನ ಮಾಡಿದಾನೆ, ಅದಕ್ಕೆ ಅನ್ಸುತ್ತೆ ದೊಡ್ಡ ಕಮಾಂಡರ್ ನ ಜೊತೆ ಕುಳಿತುಕೊಂಡು ಮಾತಾಡ್ತಾ ಇದ್ದಾನೆ ಅನ್ನೋದಾಗಿ ಮಾತಾಡ್ಕೊಳ್ತಾರೆ ಅವನ ಫ್ರೆಂಡ್ಸ್ ಗಳು. ನಂತರ ಇವಾಗ ಇವರ ಸಂಪೂರ್ಣವಾದ ಸೈನ್ಯ ಒಂದು ಜಾಗಕ್ಕೆ ಬಂದು ಸೇರುತ್ತೆ. ಅದಾದ ನಂತರ ಎಲ್ಲರನ್ನುವೇ ಚಿಕ್ಕ ಚಿಕ್ಕ ಗ್ರೂಪ್ ಗಳಾಗಿ ಡಿವೈಡ್ ಅನ್ನ ಮಾಡ್ತಾರೆ. ಹಾಗೆ ನಮ್ಮ ಶಿನ್ನವನ ಗ್ರೂಪಿನಲ್ಲಿ ಅವನ ಫ್ರೆಂಡ್ಸ್ ಗಳ ಜೊತೆಯಾಗಿ ಸೈಲೆಂಟ್ ಆಗಿ ಮುಖವನ್ನೆಲ್ಲ ಕವರ್ ಮಾಡ್ಕೊಂಡಿರ್ತಾ ಇರುವ ಒಂದು ಲೇಡಿ ಕೂಡ ಇದ್ದಿರ್ತಾ ಇದ್ದಾಳೆ. ಅಂಡ್ ಅವಳ ಹೆಸರು ಬಂದು ಕಿಯೋ. ಹಾಗೆ ಇವಾಗ ಇವರ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಬಂದಿರ್ತಾ ಇರುವ ಸಾಮ್ರಾಜ್ಯ ಬಂದು ವೇಯಾರ್ ಅನ್ನುವ ಒಂದು ದೇಶ. ಅಂಡ್ ಆ ಸೈನ್ಯದ ಕಮಾಂಡರ್ ಬಂದು ಗೋಕೆ. ಇವಾಗ ಎರಡು ಕಡೆಯಿಂದನೂ ಸೂಪರ್ ಆಗಿನ ಯುದ್ಧಕ್ಕಾಗಿ ರೆಡಿಯಾಗಿ ನಿಂತಿರ್ತಾ ಇದ್ದಾರೆ. ಬಟ್ ಆದ್ರೆ ಆ ಎದುರಾಳಿ ಸ್ಥಾನದಲ್ಲಿ ನಿಂತಿರ್ತಾ ಇರುವ ಗೋಕೆ ನಮ್ಮ ಟೀಮು ಟೋಟಲ್ ಆಗಿ ಚಿಕ್ಕ ಚಿಕ್ಕ ಭಾಗವಾಗಿ ಡಿವೈಡ್ ಆಗಿರ್ತಾ ಇದೆ ಅಲ್ವಾ, ಅದ್ರಲ್ಲಿ ಎರಡು ಟೀಮ್ ಗಳನ್ನ ತನ್ನ ಕಂಟ್ರೋಲ್ಗೆ ತಗೊಂಡ್ಬಿಟ್ಟಿರ್ತಾ ಇದ್ದಾನೆ. ಅಂಡ್ ಅದೇ ಎರಡು ಟೀಮ್ ಗಳನ್ನ ಬಳಸ್ಕೊಂಡು ಸಂಪೂರ್ಣವಾಗಿ ನಮ್ಮ ಸೈನ್ಯವನ್ನೇ ನಾಶ ಮಾಡೋದಕ್ಕಾಗಿ ಪ್ಲಾನ್ ಅನ್ನ ಹಾಕಿರ್ತಾ ಇದ್ದಾನೆ ಆ ಗೋಕೆ. ಇದನ್ನ ತಿಳ್ಕೊಳ್ಳುವ ನಮ್ಮ ಶಿನ್ನು ಒಂದು ಕ್ಷಣ ಶಾಕಿಗೆ ಒಳಗಾಗ್ಬೇಕಾದ್ರೆ ಇದೇ ಟೈಮಿಗೆ ಸರಿಯಾಗಿ ವಾರ್ ಬೆಲ್ ಅನ್ನ ಸ್ಟಾರ್ಟ್ ಮಾಡಿ ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಟೀಮ್ ಅವರ ಕಡೆಯವರು ಯಾವುದೇ ರೀತಿಯಾದ ಇನ್ಸ್ಟ್ರಕ್ಷನ್ಸ್ ಅನ್ನವೇ ಕೊಡ್ತಾ ಇಲ್ಲ, ಏನನ್ನವೇ ಕೊಡ್ತಾ ಇಲ್ಲ. ಆದ್ರಿಂದ ನಾವು ಇನ್ನು ತಡವನ್ನ ಮಾಡಬಾರ್ದು ಅನ್ನೋದಾಗಿ ನಮ್ಮ ಶಿನ್ನು ಕತ್ತಿಯನ್ನ ತಗೊಂಡು ಸೈನಿಕರನ್ನೇ ಕರ್ಕೊಂಡು ಯುದ್ಧಕ್ಕಾಗಿನೇ ಎಂಟ್ರಿಯನ್ನ ಕೊಡ್ತಾನೆ. ನಂತರ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಡೈರೆಕ್ಟ್ ಆಗಿನೇ ಹಾರಿ ಆ ಎದುರಾಳಿ ಸೈನ್ಯ ಫ್ರಂಟ್ ಲೈನ್ ಇರುತ್ತೆ ಅಲ್ವಾ, ಅದ್ರ ಒಳಗಡೆಗೆನೆ ನುಗ್ಗಿ ನಮ್ಮ ಅಭಿಮನ್ಯು ಫೈಟ್ ಅನ್ನ ಮಾಡೋದಿಲ್ವಾ, ಅದೇ ರೀತಿಯಾಗಿನ ಎಲ್ಲವನ್ನ ಧ್ವಂಸವನ್ನ ಮಾಡಿ ಹಾಕ್ತಿರ್ತಾನೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಟೀಮ್ನವ್ರೇ ಕೂಡ ಎಲ್ಲವನ್ನ ಧ್ವಂಸವನ್ನ ಮಾಡೋದಕ್ಕಾಗಿ ನಿಂತ್ಕೋತಾರೆ. ಬಟ್ ಆದ್ರೆ ಆಪೋಸಿಟ್ ನ ಕಡೆಯ ಒಬ್ಬ ಕಮಾಂಡರು ಒಂದು ಜಾಗದಲ್ಲಿ ನಿಂತ್ಕೊಂಡು ಎಲ್ಲವನ್ನ ಇನ್ಸ್ಟ್ರಕ್ಷನ್ ಅನ್ನ ಕೊಡ್ತಿರ್ತಾನೆ. ಇದನ್ನ ನೋಡುವ ನಮ್ಮ ಶಿನ್ಗೆ ಆ ಇನ್ಸ್ಟ್ರಕ್ಷನ್ ಕೊಡ್ತಾ ಇರುವ ವ್ಯಕ್ತಿಯ ಕಥೆಯನ್ನ ಮೊದ್ಲು ಮುಗಿಸ್ಬೇಕು, ಇಲ್ಲ ಅಂದ್ರೆ ನಾವು ಗೆಲ್ಲೋದು ಕಷ್ಟವಾಗುತ್ತೆ ಅನ್ನೋದನ್ನ ಅರ್ಥವನ್ನ ಮಾಡ್ಕೊಂಡು ಡೈರೆಕ್ಟ್ ಆಗಿನೇ ಹಾರಿ ಅವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ಅಂಡ್ ಇವಾಗ ಎನಿಮೆಗಳ ಟೀಮು ಟೋಟಲ್ ಆಗಿ ಅಲುಗಾಡೋದಿಕ್ಕೆ ಶುರುವಾಗುತ್ತೆ. ಅಂಡ್ ಆ ಎದುರಾಳಿ ಸೈನಿಕರು ಹೆದರುಕೊಂಡು ವಾಪಸ್ ಹೋಗ್ತಾ ಇರೋದನ್ನ ನೋಡುವ ಅವರ ಲೀಡರ್ ಆಗಿರ್ತಾ ಇರುವ ಗೋಕೆ ಇವಾಗ ಮಸ್ತಾದ ಪ್ಲಾನ್ ಅನ್ನೇ ಮಾಡ್ತಾನೆ. ಇದೇ ರೀತಿ ಬಿಟ್ರೆ ನಮ್ಮ ಸೈನ್ಯವನ್ನ ಸೋಲಿಸಿ ಹಾಕ್ಬಿಡ್ತಾರೆ. ಸೊ ಬಲಿಷ್ಠವಾದ ಸೈನಿಕರನ್ನ ಅಲ್ಲಿಗೆ ಕಳುಹಿಸ್ಬೇಕು ಅನ್ನೋದಾಗಿ ಅಶ್ವದಳ ಸೈನಿಕರು ಇರ್ತಾರೆ ಅಲ್ವಾ, ಅವರನ್ನೇ ನಮ್ಮ ಟೀಮ್ ನ ಕಡೆಗೆನೆ ಕಳುಹಿಸ್ತಾರೆ. ಬಟ್ ಆದ್ರೆ ನಮ್ಮ ಟೀಮ್ ಅಂತೂ ಅವರನ್ನ ಎದುರಿಸೋದಿಕ್ಕೆ ರೆಡಿನೇ ಆಗಿರ್ತಾ ಇಲ್ಲ.
ಅಲ್ಲದೆ ನಮ್ಮ ರಾಜ ನಮಗೂ ಕೂಡ ಅಶ್ವದಳವನ್ನ ಕಳುಹಿಸ್ತಾನೆ. ಇವಾಗ ಬರ್ತಾ ಇರುವ ಬಲಿಷ್ಠವಾದ ಸೈನಿಕರನ್ನ ಎದುರಿಸೋದಿಕ್ಕೆ ಅಶ್ವದಳ ಬೇಕೇ ಬೇಕು ಅನ್ನೋದಾಗಿ ಹೆಲ್ಪ್ ಆಗಿನೇ ಮಾಡ್ತಾರೆ ಅನ್ನೋದಾಗಿ ನೋಡ್ತಾ ಇದ್ರೆ ನಮ್ಮ ಕಮಾಂಡರ್ ನಿಂದ ಯಾವುದೇ ರೀತಿಯ ಆರ್ಡರ್ ಸಿಗ್ತಾನೆ ಇಲ್ಲ. ಸೊ ಇವಾಗ ನಮ್ಮ ಶಿನ್ನ ಟೀಮು ಏನ್ ಮಾಡ್ಬೇಕು ಅನ್ನೋದಾಗಿ ಗೊತ್ತಾಗ್ದಿರ ಕಂಗಾಲಾಗಿ ನಿಂತಿರ್ತಾ ಇದ್ದಾರೆ. ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ, ನಾವು ಹೋರಾಡ್ಲೇಬೇಕು ಅನ್ನೋದಾಗಿ ಹಾಗೇನೆ ಕತ್ತಿಯಲ್ಲಿ ಹೋರಾಡೋದಿಕ್ಕಾಗಿ ರೆಡಿ ಆಗ್ತಾರೆ. ಬಟ್ ಆದ್ರೆ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿರ್ತಾ ಇರುವ ಕಿಯೋ ಅನ್ನುವ ಒಂದು ಲೇಡಿ ಇದ್ದಾಳೆ ಅಲ್ವಾ, ಅವಳು ಇವಾಗ ನಮ್ಮ ಟೀಮಿಗೆ ಒಂದು ಮಾಸ್ ಆಗಿರುವ ಐಡಿಯಾವನ್ನ ಕೊಡ್ತಾಳೆ. ಆಲ್ರೆಡಿ ಸತ್ತು ಬಿದ್ದಿರ್ತಾ ಇರುವ ಸೈನಿಕರ ಬಾಡಿಗಳನ್ನ ಎತ್ಕೊಂಡು ಎಲ್ಲಾ ಕಡೆನುವೆ ರಾಶಿ ರಾಶಿ ಗುಡ್ಡೆಯನ್ನ ಹಾಕಿ ಖಂಡಿತ ಬರ್ತಾ ಇರುವ ಅಶ್ವದಳ ಉಲ್ಟಾ ಪಲ್ಟವಾಗಿ ಬೀಳುತ್ತೆ ಅನ್ನೋದಾಗಿ ಐಡಿಯಾವನ್ನ ಕೊಡ್ತಾಳೆ. ಸರಿ ಓಕೆ ಅನ್ನೋದಾಗಿ ನಮ್ಮ ಟೀಮು ಅದೇ ರೀತಿಯಾಗಿನೇ ಮಾಡುತ್ತೆ. ಹಾಗೆ ಎದುರಾಳಿ ಟೀಮಿನ ಅಶ್ವದಳ ಕೂಡ ಬರ್ತಾ ಇರ್ಬೇಕಾದ್ರೆ ತುಂಬಾನೇ ಧೂಳು ಗಾಳಿ ಎಲ್ಲ ಇರೋದ್ರಿಂದ ಮುಂದೆ ಏನಿದೆ ಅನ್ನೋದು ಕಾಣಿಸ್ದಿರಾ ಎಲ್ಲ ಅಶ್ವದಳ ಉಲ್ಟಾ ಪಲ್ಟಿಯಾಗಿ ಬಿದ್ದು ನಾಶವಾಗಿ ಬಿಡ್ತಾರೆ. ಸೊ ಇದನ್ನೆಲ್ಲ ನೋಡುವ ನಮ್ಮ ಟೀಮ್ನ ಕಮಾಂಡರ್ ಆಗಿರ್ತಾ ಇರುವ ಯೋಕೋಗೆ ಹಾಗಿದ್ರೆ ನಾವು ನಮ್ಮ ಚಿಕ್ಕ ಸೈನ್ಯವನ್ನ ಬಳಸ್ಕೊಂಡು ಖಂಡಿತ ನಾವು ಗೆಲ್ಬಹುದು ಅನ್ನೋದಾಗಿ ಒಂದು ನಂಬಿಕೆ ಬರುತ್ತೆ. ಈ ಕಡೆ ನಮ್ಮ ಶಿನ್ನವ್ರ ಟೀಮು ತುಂಬಾನೇ ಕಷ್ಟವನ್ನ ಪಟ್ಟು ಆ ಅಶ್ವದಳ ಟೀಮ್ ಅನ್ನ ಸೂಪರ್ ಆಗಿನೇ ಎದುರಿಸಿ ಅವರನ್ನ ಸೋಲಿಸಿ ಹಾಕ್ತಾರೆ. ಬಟ್ ಆದ್ರೆ ನಮ್ಮ ಟೋಟಲ್ ಆದ ಟೀಮ್ಗಳಲ್ಲಿ ಹಲವಾರು ಟೀಮ್ಗಳನ್ನ ಎದುರಾಳಿ ಟೀಮ್ಗಳು ನಾಶವನ್ನ ಮಾಡಿ ಹಾಕ್ಬಿಟ್ಟಿದ್ದಾರೆ. ನಂತರ ಇದೇ ರೀತಿಯಾಗಿ ಯುದ್ಧ ನಡೀತಾ ನಡೀತಾ ಕತ್ತಲೆಯಾಗುತ್ತೆ. ಸೊ ಎರಡು ಸಾಮ್ರಾಜ್ಯಗಳಿವೆ ರೆಸ್ಟ್ ಅನ್ನ ಮಾಡ್ತಾ ಇರುವ ಟೈಮ್ ಅನ್ನ ನೋಡ್ಕೊಂಡು ನಮ್ಮ ಸೈನ್ಯವನ್ನ ನಿಯಂತ್ರಣ ಮಾಡ್ತಾ ಇರೋದು ಯೋಕೋ ಅನ್ನುವ ಕಮಾಂಡರ್ ಅಲ್ವಾ. ಸೊ ಇವಾಗ ಕತ್ತಲೆಯಾಗಿರ್ತಾ ಇರೋದ್ರಿಂದ ಇದೇ ಸೂಪರ್ ಆದ ಟೈಮು, ಇವಾಗ್ಲೇನೆ ಹೋಗಿ ಎದುರಾಳಿ ಟೀಮ್ ಅನ್ನ ನಾಶವನ್ನ ಮಾಡಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಅಂಡ್ ಅದೇ ರೀತಿಯಾಗಿನೇ ನಮ್ಮ ಶಿನ್ನವ್ರ ಟೀಮು ಕೂಡ ಬಚ್ಚಿಟ್ಕೊಂಡೆ ಆ ಎದುರಾಳಿ ಟೀಮ್ ಅನ್ನ ಹುಡಿಕೊಂಡು ಅವರು ಇರುವ ಜಾಗಕ್ಕೆನೆ ಬರ್ತಾರೆ. ಈ ರೀತಿ ಇವ್ರು ಬಚ್ಚಿಟ್ಕೊಂಡು ಬರ್ಬೇಕಾದ್ರೆ ಎದುರಾಳಿ ದೇಶದವ್ರೇ ಕೂಡ ಇವ್ರನ್ನ ನೋಡಿ ಡೈರೆಕ್ಟ್ ಆಗಿ ಇವ್ರ ಮೇಲೆ ಅಟ್ಯಾಕ್ ಅನ್ನೇ ಮಾಡಿ ಬಿಡ್ತಾರೆ. ಸೊ ಇವಾಗ ಬೇರೆ ದಾರಿ ಇಲ್ದೆ ನಮ್ಮ ಶಿನ್ಗುವೆ ಕೂಡ ಕತ್ತಿಯನ್ನೇ ಹಿಡ್ಕೊಂಡು ಮತ್ತೆ ಫೈಟ್ ಅನ್ನ ಮಾಡ್ಬೇಕಾಗ್ಲಿಕ್ಕೆ ಬರುತ್ತೆ. ನಂತರ ನಮ್ಮ ಟೀಮ್ ಅನ್ನ ನಮ್ಮ ಹತ್ರನೇ ಇಟ್ಕೊಂಡ್ರೆ ಖಂಡಿತ ಅವ್ರಿಗೆ ಡೇಂಜರು. ಸೊ ಎಲ್ರುವೆ ಇದೇ ಕ್ಷಣದಿಂದ ವಾಪಸ್ ಓಡಿ ಹೋಗಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ಮುಖಕ್ಕೆ ಮಾಸ್ಕ್ ಹಾಕೊಂಡಿರ್ತಾ ಇರುವ ನಮ್ಮ ಕಿಯೋ ಇದ್ದಾಳೆ ಅಲ್ವಾ, ನಮ್ಮ ಶಿನ್ನನ್ನ ಒಂಟಿಯಾಗಿ ಬಿಟ್ಟು ಹೋಗೋದಿಕ್ಕೆ ಅವಳಿಗೆ ಇಷ್ಟವಾಗೋದಿಲ್ಲ. ಸೊ ಅವಳು ಕೂಡ ಕತ್ತಿಯನ್ನ ಹಿಡ್ಕೊಂಡು ಫೈಟಿಗಾಗಿ ಇಳಿತಾಳೆ. ಇವಾಗ ಅವಳ ಫೈಟಿಂಗ್ ಸ್ಕಿಲ್ ಅನ್ನ ನೋಡ್ಬೇಕಾದ್ರೆ ನನ್ಗೂ ಕೂಡ ಒಂದು ಕ್ಷಣ ಗಾಬರಿಯಾಗಿ ಬಿಡ್ತು. ಒಳ್ಳೆ ಭರತನಾಟ್ಯವನ್ನು ಆಡೋ ರೀತಿಯಾಗಿ ಗಿರಗಿರ ಅಂತ ಸುತ್ಕೊಂಡೆ ಎಲ್ಲರನ್ನುವೆ ಚಟ್ನಿಯನ್ನ ಮಾಡಿ ಹಾಕ್ತಾ ಇದ್ದಾಳೆ. ಅಷ್ಟೊಂದು ಸೂಪರ್ ಆದ ಟೆಕ್ನಿಕ್ಸ್ ಗಳನ್ನ ಹೇಗೆ ಕಲ್ತ್ಲೋ ನನ್ಗಂತವೇ ಗೊತ್ತಿರ್ತಾನೆ ಇಲ್ಲ. ಅಂಡ್ ಇದೇ ರೀತಿಯಾಗಿ ಫೈಟು ನಡೀತಾ ಇರ್ಬೇಕಾದ್ರೆ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಕಿಯೋ ಅವಳ ಮುಖಕ್ಕೆ ಹಾಕಿರ್ತಾ ಇರುವ ಮಾಸ್ಕು ಕೆಳಕ್ಕೆ ಬಿದ್ದೋಗುತ್ತೆ. ಅಷ್ಟೇ ಆ ಮಾಸ್ಕ್ ನ ಹಿಂದೆ ಅಂತಹ ಬ್ಯೂಟಿ ಕೂಡ ಇರ್ತಾ ಇದ್ಯಾ ಅನ್ನೋದಾಗಿ ನಮ್ಮ ಶಿನ್ನು ಕೂಡ ಒಂದು ಕ್ಷಣಕ್ಕೆ ಶಾಕ್ ಆಗ್ತಾನೆ. ಇದೇ ರೀತಿ ಒಂದು ಮಾಸಾದ ಫೈಟು ನಡೀತಾ ಇರ್ಬೇಕಾದ್ರೆ ಇನ್ನವೇ ಸೋಲ್ಜರ್ಸ್ ಗಳು ಅಲ್ಲಿಗೆ ಬರ್ತಾನೆ ಇರ್ತಾರೆ. ಸೊ ನಮ್ಮ ಹತ್ರ ಇವಾಗ ಬೋರ್ಡ್ ಹೋಗದೆ ಬೇರೆ ಆಪ್ಷನ್ ಇಲ್ಲ ಅನ್ನೋದಾಗಿನೇ ನಮ್ಮ ಶಿನ್ ಮತ್ತೆ ಕಿಯೋ ಇಬ್ಬರುವೇ ಒಂದು ರಿವರ್ ನ ಒಳಗಡೆಗೆನೆ ಧುಮುಕಿ ಬಿಡ್ತಾರೆ. ನಂತರ ನೀರಿನಲ್ಲೇ ಈಜ್ಕೊಂಡು ಒಂದು ಜಾಗದಲ್ಲಿ ಬಂದು ಕುಳಿತಿರ್ತಾ ಇರ್ಬೇಕಾದ್ರೆ ನಮ್ಮ ಶಿನ್ನು ಅವಳ ಫೈಟಿಂಗ್ ಸ್ಕಿಲ್ ಅನ್ನ ನೋಡಿರ್ತಾ ಇದ್ದ ಅಲ್ವಾ, ನಿನ್ಗೆ ಇಷ್ಟೊಂದು ಸ್ಕಿಲ್ಲು ಹೇಗೆ ಬಂತು ಅನ್ನೋದಾಗಿ ಕೇಳ್ತಾನೆ. ಅಂಡ್ ಇವಾಗ ನಮ್ಮ ಕಿಯೋ ಕೂಡ ಒಂದು ನಿಜವನ್ನ ಹೇಳೋದಿಕ್ಕೆ ಶುರು ಮಾಡ್ತಾಳೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಎದುರಾಳಿ ಟೀಮಿಗೆ ಸೇರಿದವಳು, ನನ್ನ ಅಕ್ಕ ಕೂಡ ಒಬ್ಬಳು ಸೈನ್ಯಕ್ಕೆ ಸೇರ್ಕೊಂಡು ಜನರಲ್ ಆಗ್ಬೇಕು ಅನ್ನೋದಾಗಿ ಒಂದು ಕಾಂಪಿಟೇಷನ್ ಅನ್ನ ಅಟೆಂಡ್ ಮಾಡಿರ್ತಾ ಇದ್ದಾಳೆ. ಬಟ್ ಆದ್ರೆ ಜನರಲ್ ಆಗೋದಿಕ್ಕೆ ಇರ್ತಾ ಇರುವ ಕಾಂಪಿಟೇಷನ್ ತುಂಬಾನೇ ಕ್ರಿಟಿಕಲ್. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೋ ಅದ್ರಲ್ಲಿ ಕೊನೆಯದಾಗಿ ಉಳ್ಕೊಳ್ಳೋರೆ ಜನರಲ್ ಆಗ್ತಾರೆ. ಬಟ್ ಆದ್ರೆ ಆ ಕಾಂಪಿಟೇಷನ್ ಅಲ್ಲಿ ಮೋಸವಾಗಿ ನನ್ನ ಅಕ್ಕಳ ಖಾತೆಯನ್ನ ಮುಗಿಸ್ಬಿಟ್ಟಿದ್ದಾರೆ. ಸೊ ಅದ್ರ ಪ್ರತೀಕಾರವನ್ನ ತೀರಿಸ್ಕೊಳ್ಳೋದಿಕ್ಕಾಗಿನೇ ನಿಮ್ಮ ಜೊತೆಯಾಗಿ ನಾನು ಕೈಯನ್ನ ಜೋಡಿಸಿ ಯುದ್ಧಕ್ಕಾಗಿ ಬಂದಿರ್ತಾ ಇದ್ದೀನಿ ಅನ್ನೋದಾಗಿ ಹೇಳ್ತಾಳೆ. ಅಂಡ್ ಇದನ್ನ ಕೇಳುವ ನಮ್ಮ ಶಿನ್ ಕೂಡ, ಹಾಗಿದ್ರೆ ನಿನ್ನ ಗುರಿಯನ್ನ ನೀನು ಯಾವತ್ತುವೇ ಬಿಡ್ಲೇಬೇಡ, ನಾನು ಕೂಡ ನನ್ನ ಫ್ರೆಂಡ್ ಅನ್ನ ಕಳ್ಕೊಂಡಿರ್ತಾ ಇದ್ರುವೆ ನನ್ನ ಗುರಿಯನ್ನ ಮರ್ತೋಗ್ದೆ ಅದನ್ನ ಫಾಲೋವನ್ನ ಮಾಡ್ತಾ ಇದ್ದೀನಿ ಅನ್ನೋದಾಗಿ ಮೋಟಿವೇಶನ್ ಅನ್ನ ಕೊಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ವಾರು ಶುರುವಾಗುತ್ತೆ ಅಲ್ವಾ? ಸೊ ಅದಕ್ಕವೇ ಮುಂಚೆ ನಮ್ಮ ಶಿನ್ ಮತ್ತೆ ಕಿಯೋ ಇಬ್ಬರುವೆ ಅವರ ಚಿಕ್ಕದಾದ ಟೀಮ್ಗೆನೆ ಬಂದು ಜಾಯಿನ್ ಆಗ್ತಾರೆ. ನಂತರ ಎಲ್ಲರವೇ ಬಚ್ಚಿಟ್ಕೊಂಡು ಆ ಎದುರಾಳಿ ಟೀಮ್ ನ ಸೈನಿಕರನ್ನ ನೋಡ್ತಾ ಇರ್ತಾರೆ. ಅಂಡ್ ಅವರು ಎಷ್ಟೊಂದು ಶಕ್ತಿಶಾಲಿಯಾದ ವೆಪನ್ ಗಳನ್ನೆಲ್ಲ ಇಟ್ಕೊಂಡು ನಿಂತಿರ್ತಾ ಇದ್ದಾರೆ ಅಂದ್ರೆ ಇವರ ಮುಂದೆ ನಾವು ಗೆಲ್ಲೋದು ಖಂಡಿತ ಸಾಧ್ಯ ಇಲ್ಲ ಅನ್ನೋದಾಗಿನೇ ನಂಬಿ ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಶಿನ್ನು ಈ ಸೈನಿಕರನ್ನ ಎದುರಿಸೋದಕ್ಕೆ ಆಗಿಲ್ಲ ಅಂದ್ರೆ ಏನಾಯ್ತು, ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಿ ಬರ್ತಾ ಇರುವ ಡಿಫೆನ್ಸ್ ಕೋರ್ ನ ಮೇಲೆನೆ ದಾಳಿಯನ್ನ ಮಾಡೋಣ ಅನ್ನೋದಾಗಿ ಒಂದು ಚಿಕ್ಕ ಬೆಟ್ಟದ ಕಡೆಗೆ ಕೈಯನ್ನ ಮಾಡಿ ತೋರಿಸ್ತಾನೆ. ಸ್ವಲ್ಪ ಹೊತ್ತು ಆದ ನಂತರ ಇದೇನೆ ಸರಿಯಾದ ಐಡಿಯಾ ಅನ್ನೋದಾಗಿ ತನ್ನ ಚಿಕ್ಕದಾದ ಟೀಮ್ ಅನ್ನ ಕರ್ಕೊಂಡು ಆ ಡಿಫೆನ್ಸ್ ಫೋರ್ಸ್ ನ ಮೇಲೆನೆ ದಾಳಿ ಮಾಡೋದಿಕ್ಕಾಗಿ ಬರ್ತಾನೆ. ಸೊ ಇವಾಗ ಮತ್ತೆ ಸೂಪರ್ ಆದ ಮಾಸಾದ ಫೈಟು ಶುರುವಾಗುತ್ತೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಸೈನ್ಯದ ಕಮಾಂಡರ್ ಆಗಿರ್ತಾ ಇರುವ ಯೋಕೋಗೆ ಈ ವಿಷಯ ಗೊತ್ತಾಗ್ಬೇಕಾದ್ರೆ, ಹಾಗಿದ್ರೆ ನಮ್ಮ ಶಿನ್ನು ಒಳ್ಳೆಯದಾದ ಡಿಸಿಷನ್ನೇ ತಗೊಂಡಿದ್ದಾನೆ, ಸೊ ಅವನಿಗೆ ಇವಾಗ ಹೆಲ್ಪ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಒಂದಷ್ಟು ಸೋಲ್ಜರ್ಸ್ ಗಳನ್ನ ನಮ್ಮ ಶಿನ್ನ ಹೆಲ್ಪಿಗಾಗಿ ಕಳುಹಿಸಿಕೊಡ್ತಾನೆ. ನಂತರ ಇವಾಗ ಈ ಯುದ್ಧಕ್ಕೆ ಒಂದು ಕಳೆ ಬಂದ ಹಾಗೆ ಎಲ್ಲರವೇ ಸೇರ್ಕೊಂಡು ಆ ಫೈನಲ್ ಡಿಫೆನ್ಸ್ ಫೋರ್ಸ್ ಅನ್ನ ನಾಶವನ್ನ ಮಾಡಿ ಹಾಕ್ತಾರೆ. ನಂತರ ಅಲ್ಲಿಗೆ ಬಂದಿರ್ತಾ ಇದ್ದ ಸೋಲ್ಜರ್ಸ್ ಗಳು ನಮ್ಮ ಶಿನ್ನವನನ್ನ ಕರ್ಕೊಂಡು ಹೋಗೋದಿಕ್ಕಾಗಿ ನೋಡ್ತಾರೆ. ಯಾಕಂದ್ರೆ ಇನ್ನವೇ ಫೈನಲ್ ಆದ ವಾರು ಬಾಕಿ ಇದ್ದಿರ್ತಾ ಇದೆ ಅಲ್ವಾ. ಸೊ ನಮ್ಮ ಕಮಾಂಡರ್ ಆಗಿರೋ ಯೋಕೋ ನಿನ್ನ ಕರ್ಕೊಂಡು ಬರೋದಿಕ್ಕೆ ಹೇಳಿದ್ರು ಅನ್ನೋದಾಗಿ ಕರೀತಾರೆ. ಬಟ್ ಆದ್ರೆ ನಮ್ಮ ಪೂರ್ತಿಯಾದ ಟೀಮ್ ಅನ್ನ ಒಂಟಿಯಾಗಿ ಬಿಟ್ಟು ಹೋಗೋದಿಕ್ಕೆ ನಮ್ಮ ಹೀರೋವಿಗೆ ಇಷ್ಟವಿದ್ದಿರ್ತಾ ಇಲ್ಲ. ಆದ್ರವೇ ಪರವಾಗಿಲ್ಲ, ನಮ್ಮ ಸೂಪರ್ ಗರ್ಲ್ ಆಗಿರ್ತಾ ಇರುವ ಕಿಯೋ ಇದ್ದಾಳೆ, ನೀನೇನೆ ನಮ್ಮ ಟೀಮ್ ಅನ್ನ ಕಂಟ್ರೋಲ್ ಮಾಡು ಅನ್ನೋದಾಗಿ ಅವಳಿಗುವೆ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ನಂತರ ಅದೇ ರೀತಿಯಾಗಿನೇ ನಮ್ಮ ಕಿಯೋ ಅವಳ ಪೂರ್ತಿಯಾದ ಟೀಮು ಹಿಂದೆಯಿಂದ ಬರ್ತಾ ಇರುವ ಎನಿಮಿ ಟೀಮ್ ಅವರನ್ನ ನಾಶ ಮಾಡೋದಿಕ್ಕಾಗಿ ನಿಂತ್ಕೋತಾರೆ. ಈ ಕಡೆ ನಮ್ಮ ಶಿನ್ನವನ ಜೊತೆಗೆ ಇರ್ತಾ ಇರುವ ಎಲ್ಲಾ ಸೋಲ್ಜರ್ಸ್ ಗಳಿವೆ ಉಳಿದಿರ್ತಾ ಇರುವ ಎಲ್ಲಾ ಫೋರ್ಸ್ ಗಳನ್ನುವೆ ನಾಶವನ್ನ ಮಾಡೋದಿಕ್ಕಾಗಿ ಬರ್ತಾ ಇದ್ದಾರೆ. ಅಂಡ್ ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಆ ಎನಿಮಿ ಟೀಮ್ ನ ಕಡೆಯೊಬ್ರು ಎರ್ರ ಬಿರಿಯಾಗಿ ಬಾಣಗಳನ್ನ ಬಿಟ್ಟು ನಮ್ಮ ಟೀಮ್ ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾರೆ. ಗಾಯಗಳ ಮೇಲೆ ಗಾಯವನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ನಲ್ಲಿ ಕೋಪ ಬರುತ್ತೆ ಅಲ್ವಾ. ಸೊ ನಮ್ಮ ಶಿನ್ಗೆ ತಡೆಯೋದಿಕ್ಕೆ ಆಗದಿರುವಷ್ಟು ಕೋಪ ಬಂದು ಎಲ್ಲವನ್ನ ಛಿದ್ರ ಛಿದ್ರವನ್ನ ಮಾಡಿ ಧ್ವಂಸವನ್ನ ಮಾಡಿ ಆಗ್ಬಿಡ್ತಾನೆ. ನಂತರ ನಮ್ಮ ಟೀಮ್ ನಲ್ಲಿ ಇರ್ತಾ ಇರುವ ಒಬ್ಬ ಸೋಲ್ಜರು ಅವನಿಗೆ ತುಂಬಾನೇ ಪೆಟ್ಟಾಗಿರ್ತಾ ಇದ್ರುವೆ ಕೂಡ ಎದುರಾಳಿ ಟೀಮ್ ನ ಲೀಡರ್ ನ ಹತ್ರಕ್ಕಾಗಿನೇ ಬಂದು ಒಂದು ಚಾಕುವಿನಿಂದ ಚುಚ್ಚಿ ಅವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ಸೊ ಎನಿಮಿ ಟೀಮ್ ನ ವೈಸ್ ಜನರಲ್ಲೂ ತೀರಿ ಹೋಗೋದ್ರಿಂದ ಉಳಿದಿರ್ತಾ ಇರುವ ನಮ್ಮ ಟೀಮಿನಬ್ರು ಫೈನಲಿ ನಾವು ಕೊನೆ ಹಂತಕ್ಕೆ ಬಂದು ತಲುಪಿರ್ತಾ ಇದೀವಿ ಅನ್ನೋದಾಗಿ ಹ್ಯಾಪಿಯಾಗಿ ಚಿಯರ್ ಅಪ್ ಅನ್ನ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಯುದ್ಧ ಇಲ್ಲಿಗೆನೆ ಮುಗ್ದಿರ್ತಾ ಇಲ್ಲ. ನಮ್ಮ ಶಿನ್ನು ಒಂದು ಫ್ಲಾಗ್ ಅನ್ನ ರಿಮೂವ್ ಅನ್ನ ಮಾಡಿ ನೋಡ್ಬೇಕಾದ್ರೆ ಆ ಬೆಟ್ಟದ ಹಿಂದೆ ಇನ್ನವೇ ಸಾವಿರಾರು ಜನರು ಸೈನಿಕರು ರೆಡಿಯಾಗಿ ನಿಂತಿರ್ತಾ ಇದ್ದಾರೆ. ಟೋಟಲ್ ಆಗಿ ಆ ಎನಿಮಿ ಟೀಮ್ಗೆ ಲೀಡರ್ ಆಗಿರ್ತಾ ಇರೋದು ಗೋಕೆ ಅಲ್ವಾ? ಸೊ ಅವನ ಕಮೆಂಟ್ ಗಳನ್ನ ಫಾಲೋ ಮಾಡ್ಕೊಂಡು ನಿಂತಿರ್ತಾ ಇದೆ ಈ ಸೈನ್ಯ. ಸೊ ಇವಾಗ ಅವರನ್ನ ಎದುರಿಸೋದು ನಮ್ಮ ಟೀಮ್ ಅವರಲ್ಲ, ಬದಲಾಗಿ ಇಲ್ಲಿವರೆಗುವೆ ನಮ್ಮ ಪುಟ್ಟ ಪುಟ್ಟ ಟೀಮ್ಗಳಿಗೆ ಕಮಾಂಡ್ ಅನ್ನ ಕೊಡ್ತಾ ಇದ್ದಲ್ವಾ ಯೋಕೋ ಅನ್ನುವ ಕಮಾಂಡರು, ಇವಾಗ ಫೈನಲ್ ಆದ ವಾರನ್ನ ಮಾಡ್ಬೇಕಿರ್ತಾ ಇರೋದು ಕೂಡ ಅವನೇನೆ. ಅಂದ್ರೆ ಇಲ್ಲಿವರೆಗೂ ನಮ್ಮ ಟೀಮು ಫೈಟ್ ಮಾಡಿರ್ತಾ ಇರೋದು ಈ ಫೈನಲ್ ಆದ ವಾರಿಗೆ ದಾರಿಯನ್ನ ಮಾಡಿಕೊಡೋದಿಕ್ಕೆ. ಸೊ ಅದೇ ರೀತಿಯಾಗಿನೇ ನಮ್ಮ ಯೋಕವಿನ ಪೂರ್ತಿಯಾದ ಟೀಮು ಕೂಡ ರಣರಂಗಕ್ಕೆ ಎಂಟ್ರಿಯನ್ನ ಕೊಡುತ್ತೆ. ಇವಾಗ ಅಷ್ಟೇ ಅಲ್ಲದೆ ಜಗತ್ತಿನೆಲ್ಲ ಶಕ್ತಿಶಾಲಿಯಾದ ವಾಂಗ್ ಅನ್ನುವ ಯೋಧ ಇದ್ದಾನೆ ಅಲ್ವಾ, ಅವನು ಕೂಡ ನಮ್ಮ ಶಿನ್ ಇರ್ತಾ ಇರುವ ಜಾಗಕ್ಕೆ ಬಂದು ತಲುಪ್ತಾನೆ. ಅಂದ್ರೆ ಈ ಮಹಾನ್ ಯೋಧ ಯಾವುದೇ ರೀತಿಯ ಯುದ್ಧವನ್ನ ಮಾಡೋದಿಕ್ಕೆ ಬಂದಿರ್ತಾ ಇಲ್ಲ, ಬದಲಾಗಿ ಯುದ್ಧದಲ್ಲಿ ಯಾವ ರೀತಿ ಪ್ರೋಗ್ರೆಸ್ ಆಗುತ್ತೆ ಅನ್ನೋದನ್ನ ನೋಡೋದಿಕ್ಕಾಗಿನೇ ಬಂದಿರ್ತಾ ಇದ್ದಾನೆ. ಬಟ್ ಆದ್ರೆ ಆ ಎದುರಾಳಿ ಟೀಮಿನವರಿಗೆ ಈ ಶಕ್ತಿಶಾಲಿಯಾಗಿರುವ ಯೋಧ ನಮ್ಮ ಟೀಮಿಗೆ ಜಾಯ್ನ್ ಆಗಿರ್ತಾ ಇರುವ ವಿಷಯವನ್ನ ತಿಳ್ಕೊಂಡು ಒಂದು ಕ್ಷಣ ಎಲ್ಲರವೇ ಗಾಬರಿ ಆಗ್ತಾರೆ. ಅಪ್ಪಿ ತಪ್ಪಿ ಅವನೇನಾದ್ರೂ ಯುದ್ಧವನ್ನ ಮಾಡಿದ್ರೆ ನಾವು ಯಾರುವೇ ಬದುಕೋದೇ ಇಲ್ಲ ಅನ್ನೋದಾಗಿ. ನಂತರ ವಾಂಗ್ ಅನ್ನುವ ಶಕ್ತಿಶಾಲಿ ಯೋಧ ನಮ್ಮ ಶಿನ್ಗೆ ಹಾಗೇನೆ ನೋಡ್ತಾ ಇರು, ಇವಾಗ ನಮ್ಮ ಯೋಕೋ ಯಾವ ರೀತಿಯಾದ ಟೆಕ್ನಿಕ್ ಅನ್ನ ಬಳಸ್ತಾನೆ ಅನ್ನೋದಾಗಿ ಹೇಳ್ತಾನೆ. ಅದೇ ರೀತಿಯಾಗಿ ನಮ್ಮ ಕಮಾಂಡರ್ ಆಗಿರ್ತಾ ಇದ್ದ ಯೋಕೋ ಕೂಡ ಗರುಡಾಕಾರದ ಸೈನ್ಯವನ್ನ ರಚನೆಯನ್ನ ಮಾಡ್ಕೊಂಡು ಎದುರಾಳಿ ಟೀಮ್ ಅನ್ನ ಧ್ವಂಸವನ್ನ ಮಾಡೋದಿಕ್ಕಾಗಿ ಎಂಟ್ರಿಯನ್ನ ಕೊಡ್ತಾ ಇದ್ದಾನೆ. ಹಾಗೇನೆ ನಮ್ಮ ಪುಟ್ಟ ಪುಟ್ಟ ಟೀಮ್ಗಳಿಗೆ ಇಲ್ಲಿವರೆಗುವೆ ಯಾವುದೇ ಹೆಲ್ಪ್ ಅನ್ನ ಮಾಡ್ತೀರಾ ಅಶ್ವದಳ ಮತ್ತೆ ಇನ್ನಿತರ ಸೈನಿಕರನ್ನ ಅದಕ್ಕಾಗಿನೇ ಫೈಟಿಗೆ ಕಳುಹಿಸ್ದಿರಾ ಹಾಗೇನೆ ತನ್ನ ಹತ್ರನೇ ಮಡಿಕೊಂಡಿದ್ದದ್ದು. ಸೊ ಇವಾಗ ಎಲ್ಲ ಸೈನಿಕರನ್ನ ಒಟ್ಟಿಗೆನೆ ಸೇರಿಸ್ಕೊಂಡು ಫೈನಲ್ ಆಗಿ ಒಂದು ವಿಧ್ವಂಸವನ್ನ ಮಾಡೋದಿಕ್ಕಾಗೇನೆ ಹೋಗ್ತಾ ಇದ್ದಾನೆ ನಮ್ಮ ಯೋಕೋ. ಇದನ್ನೆಲ್ಲ ನೋಡುವ ನಮ್ಮ ಶಿನ್ಗೆ ಒಂದು ಕ್ಷಣ ಇಂಪ್ರೆಸ್ ಆಗಿ ಬಿಡುತ್ತೆ. ಯಾಕಂದ್ರೆ ನಮ್ಮ ಕಮಾಂಡರ್ ಆಗಿರ್ತಾ ಇರುವ ಯೋಕೋ ಈ ಯುದ್ಧವನ್ನ ಗೆಲ್ಲೋದಿಕ್ಕೆ ಬರೀ ಸ್ಟ್ರಾಟಜಿಗಳನ್ನ ಮಾತ್ರವಲ್ಲದೆ ತನ್ನ ಬಲಿದಾನವನ್ನ ಕೊಡೋದಿಕ್ಕೂ ಕೂಡ ರೆಡಿ ಆಗಿರ್ತಾ ಇದ್ದಾನೆ. ನಂತರ ನಮ್ಮ ಯೋಕೋ ರಣರಂಗವನ್ನ ಪ್ರವೇಶವನ್ನ ಮಾಡಿ ಮೊದಲಿಗೆ ಇರ್ತಾ ಇರುವ ಡಿಫೆನ್ಸ್ ಲೈನ್ ಅನ್ನ ಛಿದ್ರವನ್ನ ಮಾಡಿ ಆಗ್ತಾನೆ. ಇದನ್ನ ನೋಡುವ ನಮ್ಮ ಎದುರಾಳಿ ಆಗಿರ್ತಾ ಇರುವ ಗೋಕೆ ನಮ್ಮ ಯೋಕವನ್ನ ಕನ್ಫ್ಯೂಷನ್ ಮಾಡೋದಿಕ್ಕಾಗಿ ಮತ್ತೊಂದು ಫೋರ್ಸ್ ಅನ್ನ ಕಳುಹಿಸ್ತಾನೆ. ಅಂಡ್ ಇವಾಗ ವಾಂಗ್ ಅನ್ನುವ ಶಕ್ತಿಶಾಲಿ ಯೋಧ ನೋಡು ನಮ್ಮ ಯೋಕವನ್ನ ಯಾಮಾರಿಸೋದಿಕ್ಕೆ ಫೋರ್ಸ್ ಅನ್ನ ಕಳುಹಿಸ್ತಾ ಇದ್ದಾನೆ. ಬಟ್ ಆದ್ರೆ ನಮ್ಮ ಯೋಕೋ ಡೈರೆಕ್ಟ್ ಆಗಿ ಅಟ್ಯಾಕ್ ಅನ್ನ ಮಾಡ್ತೀರಾ ಸುತ್ತಿ ಬಳಸಿ ಒಂದು ಚಕ್ರ ವ್ಯೂಹವನ್ನೇ ರಚನೆಯನ್ನ ಮಾಡಿ ಅದ್ರ ಒಳಗಡೆಗೆ ಎದುರಾಳಿಗಳನ್ನ ಸಿಕ್ಕಾಕ್ಸೋದಿಕ್ಕೆ ರೆಡಿ ಆಗಿದ್ದಾನೆ ಅನ್ನೋದಾಗಿ ನಮ್ಮ ಯೋಕೋನ ಪ್ಲಾನ್ ಅನ್ನ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾನೆ. ಅಂಡ್ ಇದನ್ನ ಕೇಳುವ ನಮ್ಮ ಶಿನ್ಗೆ ತುಂಬಾನೇ ಇಂಪ್ರೆಸ್ ಆಗಿ ಬಿಡುತ್ತೆ. ಸೊ ಇದನ್ನ ನಾನು ಹತ್ರದಿಂದ ನೋಡ್ಬೇಕು, ನಮ್ಮ ಯೋಕವಿನ ಟೀಮ್ ಅನ್ನ ಜಾಯ್ನ್ ಆಗೋದಿಕ್ಕೆ ನನ್ಗೆ ಪರ್ಮಿಷನ್ ಕೊಡಿ ಅಂತ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾನೆ. ಸೊ ನಮ್ಮ ಬಾಂಗ್ ಕೂಡ ಬಂದು ಕುದುರೆಯನ್ನ ಕೊಟ್ಟು ಜಾಯ್ನ್ ಆಗೋದಿಕ್ಕೆ ಪರ್ಮಿಷನ್ ಅನ್ನುವೇ ಕೊಡ್ತಾನೆ. ಅಂಡ್ ಅದೇ ರೀತಿ ಟ್ರಾವೆಲ್ ಅನ್ನ ಮಾಡಿ ನಮ್ಮ ಶಿನ್ ಕೂಡ ನಮ್ಮ ಯೋಕೋ ಒಬ್ನ ಟೀಮಿಗೆ ಜಾಯ್ನ್ ಆಗ್ತಾನೆ. ನಂತರ ಗೋಕೆ ಆರ್ಮಿ ಕೂಡ ಇವರ ಒಳಗಡೆಗೆ ಮಿಕ್ಸ್ ಆಗಿ ನಮ್ಮ ಯೋಕೋ ಒಬ್ನ ಟೀಮ್ ಅನ್ನ ತಡೆಯೋದಿಕ್ಕೆ ಬಂದಿರ್ತಾ ಇತ್ತು ಅಲ್ವಾ. ಸೊ ಆ ಫೋರ್ಸ್ ನ ಮೇಲೇನೆ ದಾಳಿಯನ್ನ ಮಾಡಿ ಒಂದೊಂದಾಗಿ ಸೈನಿಕರ ಖಾತೆಯನ್ನ ಮುಗಿಸ್ತಾ ಬರ್ತಾನೆ. ಅಂಡ್ ಈ ಕೊನೆಯದಾಗಿ ನಡೆಯುವ ಫೈಟ್ ಅನ್ನ ನೋಡೋದಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಆ ರೀತಿಯಾಗಿನೇ ಒಂದು ವಿಧ್ವಂಸ ಆಗೋದಿಕ್ಕೆ ಶುರುವಾಗುತ್ತೆ. ಇದೇ ರೀತಿಯಾಗಿ ನಮ್ಮ ಶಿನ್ನು ರಣರಂಗಕ್ಕೆ ಎಂಟ್ರಿಯನ್ನ ಕೊಟ್ಟು ಆ ಗೋಕೆಯ ಮುಂದೆ ಇರ್ತಾ ಇರುವ ಒಂದು ಫೋರ್ಸ್ ಅನ್ನ ಡೆಮೊಲಿಷ್ ಮಾಡ್ಬೇಕಾದ್ರೆ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಯೋಕೋ ಕೂಡ ಮತ್ತೊಂದು ಫೋರ್ಸ್ ಅನ್ನ ನರಕಕ್ಕೆ ಕಳುಹಿಸಿಕೊಡ್ತಾನೆ. ನಂತರ ಇದೇ ರೀತಿಯಾಗಿ ಒಂದು ಮಸ್ತಾಗಿರುವ ಬ್ಯಾಟಲ್ ನಡೆದು ಫೈನಲಿ ಎರಡು ಕಡೆಯ ಕಮಾಂಡರ್ಗಳು ಆಪೋಸಿಟ್ ಆಪೋಸಿಟ್ ನಲ್ಲಿ ನಿಂತ್ಕೋತಾರೆ. ಅಂದ್ರೆ ನಮ್ಮ ಟೀಮಿನ ಕಡೆಯಿಂದ ಯೋಕೋ, ಆಪೋಸಿಟ್ ಟೀಮಿನ ಕಡೆಯಿಂದ ಗೋಕೆ. ಅಂದ್ರೆ ಇವರು ಇವಾಗಿನಿಂದ ಕಾಯ್ತಾ ಇಲ್ಲ, ಬದಲಾಗಿ ಹಲವಾರು ವರ್ಷಗಳಿಂದ ಇಬ್ಬರುವೇ ಫೈಟ್ ಅನ್ನ ಮಾಡಿ ಗೆಲ್ಲೋದಿಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಕೊನೆಗೂ ಆ ಸಿಚುವೇಶನ್ ಬಂದು ಬಿಟ್ಟಿದೆ ಇವಾಗ. ನಂತರ ಎರಡು ಸೈನ್ಯಗಳ ನಡುವೆ ನಡೀತಾ ಇದ್ದ ಯುದ್ಧ ಅಲ್ಲಿಗೆನೆ ಸ್ಟಾಪ್ ಆಗುತ್ತೆ. ಇವಾಗ ಕೇವಲ ಇಬ್ಬರು ಜನರಲ್ಗಳ ನಡುವೆ ಮಾತ್ರ ಫೈಟ್ ನಡೆಯುತ್ತೆ. ಅಂಡ್ ಅದೇ ರೀತಿಯಾಗಿ ಇಬ್ಬರ ನಡುವೆ ಒಂದು ಬ್ಯಾಟಲ್ ಸ್ಟಾರ್ಟ್ ಆದ ನಂತರ ನಮ್ಮ ಯೋಕೋ ತುಂಬಾನೇ ಸೇಫ್ ಆಗಿನೇ ಬಚಾವಾಗಿ ಆ ಗೋಕೆಯ ಮೇಲೆ ಡೈರೆಕ್ಟ್ ಆಗಿ ಅಟ್ಯಾಕ್ ಅನ್ನ ಮಾಡಿ ಅವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ಸೊ ಫೈನಲಿ ಆ ಗೋಕೆಯ ಖಾತೆ ಮುಗಿದ ನೆಕ್ಸ್ಟ್ ಸೆಕೆಂಡೇ ಟೋಟಲ್ ಆಗಿ ಈ ವಾರನ್ನ ನಮ್ಮ ಟೀಮಿನವರು ಗೆದ್ದು ಬಿಡ್ತಾರೆ. ಸೊ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಅನ್ನ ಮಾಡ್ತಾರೆ. ನಂತರ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿದ್ದ ಕಿಯೋ ಅನ್ನುವ ನಮ್ಮ ಲೇಡಿ ಇದ್ಲು ಅಲ್ವಾ, ಅವಳು ನಮ್ಮ ಶಿನ್ನ ಹತ್ರಕ್ಕಾಗಿನೇ ಬಂದು ಇಲ್ಲಿಗೆ ನಾನು ಬಂದಿದ್ದ ಕೆಲ್ಸ ಮುಗಿದು ಹೋಗಿಬಿಡ್ತು, ಸೊ ಇವಾಗ ನಾನು ವಾಪಸ್ ಹೋಗ್ಬೇಕಿರ್ತಾ ಇದೀಯ ಅನ್ನೋದಾಗಿ ನಮ್ಮ ಶಿನ್ಗೆ ಕೊನೆಯದಾಗಿ ಬಾಯನ್ನ ಹೇಳಿ ಆ ಜಾಗದಿಂದ ಹೋಗ್ಬಿಡ್ತಾಳೆ. ನಂತರ ನಮ್ಮ ಶಿನ್ ಕೂಡ ಆ ಜಾಗದಿಂದ ಹೊರಟು ಡೈರೆಕ್ಟ್ ಆಗಿ ನಮ್ಮ ಅರಮನೆಗೆನೆ ವಾಪಸ್ ಬರ್ತಾನೆ. ಅಂಡ್ ನಮ್ಮ ಐಶಾ ರಾಜ ಮತ್ತೆ ಸಾಶಿ ಇಬ್ಬರವೇ ಇದ್ದಾರೆ ಅಲ್ವಾ, ಅವರಿಬ್ಬರವೇ ಇಲ್ಲಿವರೆಗೂ ನಡೆದಿರ್ತಾರೋ ಯುದ್ಧವನ್ನ ನೋಡ್ಕೊಂಡು ಯಾವ ರೀತಿ ಸ್ಟ್ರಾಟಜಿಗಳನ್ನ ಬಳಸ್ತಾರೆ ಅನ್ನೋದಾಗಿ ಎಲ್ಲವನ್ನು ಅಬ್ಸರ್ವ್ ಅನ್ನ ಮಾಡ್ಕೊಂಡು ಇಲ್ಲೇನೆ ಇದ್ದಿರ್ತಾ ಇದ್ದಾರೆ. ಅಂಡ್ ನಮ್ಮ ಶಿನ್ನನ್ನ ನೋಡ್ಬೇಕಾದ್ರೆ ಇಬ್ಬರವೇ ಹ್ಯಾಪಿ ಆಗಿ ಬಿಡ್ತಾರೆ. ಕೊನೆಗುವೆ ಯುದ್ಧವನ್ನ ಗೆದ್ದು ನಮ್ಮ ಶಿನ್ನು ವಾಪಸ್ ಬಂದ್ಬಿಟ್ಟ ಅನ್ನೋದಾಗಿ. ನಂತರ ನಮ್ಮ ಶಾಶಿ ನಾನು ಕೂಡ ಮುಂದಿನ ಯುದ್ಧದಲ್ಲಿ ಫೈಟ್ ಮಾಡೋದಕ್ಕಾಗಿ ಬರ್ತೀನಿ ಅನ್ನೋದಾಗಿ ಕೇಳಿಕೊಳ್ತಾಳೆ. ಬಟ್ ಆದ್ರೆ ನಮ್ಮ ಶಿನ್ನು ನಿನ್ನ ಕಥೆಯನ್ನ ಒಂದೇ ಬದಿಯಲ್ಲಿ ಮುಗಿಸಿ ಹಾಕ್ಬಿಡ್ತಾರೆ, ನೀನು ಬರೋದಕ್ಕೆ ಆಗೋದಿಲ್ಲ ಅನ್ನೋದಾಗಿನೇ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಸಾಶಿ ನಾನೇ ಅಲ್ಲಿ ಕತ್ತಿಯನ್ನ ಹಿಡ್ಕೊಂಡು ಯುದ್ಧವನ್ನ ಮಾಡ್ತೀನಿ ಅಂದೆ, ನಾನು ಬುದ್ಧಿಯನ್ನ ಉಪಯೋಗಿಸಿ ಮೈನಿಂದ ಫೈಟ್ ಮಾಡ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ಇವಾಗ ಈ ಮೂರು ಜನರುವೆ ಯಾವುದೋ ಒಂದು ಮಹಾನ್ ಸಾಧನೆ ಮಾಡೋದಕ್ಕಾಗಿ ರೆಡಿಯಾಗಿ ನಿಂತ್ಕೊಳ್ತಾರೆ. ಅಲ್ಲದೆ ಇವಾಗ ನಡೆದಿರ್ತಾರೋ ಯುದ್ಧದಲ್ಲಿ ನಮ್ಮ ಶಿನ್ನು ತನ್ನ ಶೌರ್ಯವನ್ನ ತೋರ್ಸಿದ್ದಾನೆ ಅಲ್ವಾ, ಸೊ ಅವನಿಗೆ ಒಂದು ಸ್ಪೆಷಲ್ ಆದ ಸ್ಥಾನವನ್ನ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಪೋಸ್ಟ್ ಕ್ರೆಡಿಟ್ ನಲ್ಲಿ ರಾಫು ಅನ್ನುವ ಒಬ್ಬ ರಾಜ ನಮ್ಮ ಐಶಾ ರಾಜನನ್ನ ಮೀಟ್ ಮಾಡೋದಿಕ್ಕಾಗಿ ಬರ್ತಾನೆ. ಅವನು ಏನಕ್ಕೆ ಬಂದ ಅನ್ನೋದು ಕಂಟಿನ್ಯೂ ಆಗುತ್ತೆ. ಬಟ್ ಆದ್ರೆ ನಮ್ಮ ಐಶಾ ರಾಜನಿಗೆ ಒಂದು ಡೌಟ್ ಬಂದಿರ್ತಾ ಇದೆ. ಓಪನಿಂಗ್ ಸೀನ್ ಅಲ್ಲಿ ಒಂದಷ್ಟು ಜನ ವಾರಿಯರ್ಸ್ ಗಳು ನಮ್ಮ ರಾಜನ ಮೇಲೆ ಗುಪ್ತವಾಗಿ ಬಂದು ಅಟ್ಯಾಕ್ ಅನ್ನ ಮಾಡಿರ್ತಾ ಇದ್ರು ಅಲ್ವಾ, ಅದು ಬೇರೆ ಯಾರುವೇ ಅಲ್ಲ, ಇದೇ ರಾಫು ಅಂತ ಅನ್ನೋದಾಗಿ ಡೌಟ್ ಬರುತ್ತೆ. ಅಂಡ್ ಈ ರಾಫು ಅನ್ನುವ ರಾಜ ಬೇರೆ ಯಾರುವೇ ಅಲ್ಲ, ನಮ್ಮ ಐಶಾ ರಾಜನ ಅಂಕಲ್ಲೇ ಆಗಿರ್ತಾ ಇದ್ದಾನೆ. ಏನಕ್ಕೆ ಅಟ್ಯಾಕ್ ಅನ್ನ ಮಾಡಿರ್ಬಹುದು ಅಂತ ನಮ್ಮ ಐಶಾ ರಾಜ ಯೋಚನೆಯನ್ನ ಮಾಡ್ಬೇಕಾದ್ರೆ ಈ ರಾಜ್ಯದ ಮೇಲೆ ಹಲವಾರು ಜನರ ಕಣ್ಣು ಬಿದ್ದಿದೆ ಅಲ್ವಾ, ಅದೇ ರೀತಿ ಇವನ ಅಂಕಲ್ ಆಗಿರ್ತಾ ಇರುವ ರಾಫುಗುವೆ ಕೂಡ ಸಿಂಹಾಸನದ ಮೇಲೆ ಆಸೆ ಬಂದು ಈ ರಾಜ್ಯವನ್ನ ಆಳೋದಿಕ್ಕೆ ನಮ್ಮ ಕಥೆಯನ್ನ ಮುಗಿಸೋದಿಕ್ಕೆನೆ ಬಂದಿದ್ದಾನೆ ಅನ್ನೋದಾಗಿ ಡೌಟ್ ಬಂದಿರ್ತಾ ಇದೆ. ಬಟ್ ಆದ್ರೆ ವಿಷಯ ಏನಾಗುತ್ತೆ ಅನ್ನೋದು ನಮಗೆ ಮುಂದಿನ ಪಾರ್ಟ್ ನಲ್ಲೇ ಗೊತ್ತಾಗುತ್ತೆ. ನಮ್ಮ ಶಿನ್ಗೆ ನಾವು ಜಗತ್ತಿನಲ್ಲೇ ಶಕ್ತಿಶಾಲಿಯಾದ ಯೋಧ ಆಗ್ಬೇಕು ಅನ್ನುವ ಕನಸಿದೆ ಅಲ್ವಾ, ಮುಂದೆ ಆಗ್ತಾನ? ಆದ್ರವೇ ಯಾವ ರೀತಿ ಆಗ್ತಾನೆ ಅನ್ನೋದನ್ನ Kingdom ಪಾರ್ಟ್ 3 ಅನ್ನುವ ಮೂವಿನಲ್ಲಿ ನೋಡೋಣ. ಗೈಸ್, ನಿಜಕ್ಕೂ ಹೇಳ್ತೀನಿ, ಈ ಸ್ಟೋರಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ನಿಮ್ಮನ್ನ ತಗೊಂಡು ಹೋಗ್ತಾ ಇದೆ ಅಂದ್ರೆ ನಿಜಕ್ಕೂ ಬೇಗ ಅಪ್ಲೋಡ್ ಮಾಡಿ ಅನ್ನೋದಾಗಿ ನೀವು ಕಮೆಂಟ್ ಅನ್ನ ಮಾಡೇ ಮಾಡ್ತೀರಾ. ಅಷ್ಟೊಂದು ಸಖತ್ತಾಗಿರ್ತಾ ಇದೆ ಈ Kingdom ನ ಮೂವಿ. ಈ Kingdom ನ ಮೇಲೆ ಟೋಟಲ್ ಆಗಿ 4 ಮೂವಿಗಳು ರಿಲೀಸ್ ಆಗಿರ್ತಾ ಇದೆ. ಆಲ್ರೆಡಿ ನಾವು 2 ಮೂವಿಗಳನ್ನ ಎಕ್ಸ್ಪ್ಲೇನ್ ಅನ್ನ ಮಾಡ್ಬಿಟ್ಟಿರ್ತಾ ಇದೀವಿ. ಇನ್ನು ರಿಮೈನಿಂಗ್ ಇರ್ತಾ ಇರೋದು 2 ಮೂವಿಗಳು. ಸೊ ಮುಂದಿನ ಪಾರ್ಟ್ ಅನ್ನ ಬೇಗ ತರಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೆಕ್ಸ್ಟ್ ಪಾರ್ಟ್ ಅಂತ ಕಮೆಂಟ್ ಅನ್ನ ಮಾಡ್ಬಿಡಿ ಗಾಯ್ಸ್. ಆದಷ್ಟು ಬೇಗ ನಿಮಗಾಗಿ ತಂದು ಬಿಡ್ತೀನಿ. ಹಾಗೆ ಆ ವಿಡಿಯೋ ಮಿಸ್ ಆಗದೆ ನೋಟಿಫಿಕೇಶನ್ ನ ಮೂಲಕ ಬಂದು ತಲುಪಬೇಕು ಅಂದ್ರೆ ಫಟಾಫಟ್ ಅಂತ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಇರ್ತಾ ಇರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಮುಂದಿನ ಪಾರ್ಟ್ ನಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.